ಸ್ವಾಮಿಯವರ
ಮಂಜುನಾಥ್ ಕೆತ್ಕೊಂಡನಹಳ್ಳಿ 500 ರೂಗಳನ್ನು ಕಾಣಿಕೆಯಾಗಿ ಅರ್ಪಣೆ ಮಾಡ್ತಾ ಇದ್ದಾರೆ. ತಮಗೆ ಧನ್ಯವಾದಗಳು.
ನೇರ್ಲಗಿ ಜಾತ್ರೆಗೆ ಬಂದಿರ್ತಕ್ಕಂತಹ ಮಹಿಳೆಯರು ದಯವಿಟ್ಟು ತಿಂದಂತಹ ಎಲೆಗಳನ್ನ ಎಲ್ಲಂದ್ರಲ್ಲಿ ಬಿಸಾಕ್ಬೇಡಿ. ಪ್ಲಾಸ್ಟಿಕ್ ಗ್ಲಾಸ್ಗಳಿರ್ಬೋದು, ಪ್ಯಾಕೆಟ್ಗಳಿರ್ಬೋದು, ಅದನ್ನ ಎಲ್ಲಿ ನಿಗದಿಪಡಿಸಿರ್ತಾರೆ ಅಂತ ಜಾಗದಲ್ಲೇ ದಯವಿಟ್ಟು ಬಿಸಾಡಿ, ಎಲ್ಲಂದ್ರಲ್ಲಿ ಬಿಸಾಕ್ಬೇಡಿ. ಮೊದಲು ದಯವಿಟ್ಟು ನಿಮ್ಮ ಒಡವೆಗಳ ಬಗ್ಗೆ ಅವುಗಳನ್ನ ತೋರ್ಸೋ ರೀತಿ ಹಾಕೊಳ್ಳಿ. ದಯವಿಟ್ಟು ಹುಷಾರಾಗಿ ಸೆರಗಿಂದ ಮುಚ್ಕೊಳ್ಳಿ, ಪರ್ಸನ್ನ ಹುಷಾರಾಗಿ.
ಶನೇಶ್ವರ ಸ್ವಾಮಿ, ರಾಜರಾಜೇಶ್ವರಿ, ಆಂಜನೇಯ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಶನೇಶ್ವರ ಸ್ವಾಮಿಯಲ್ಲಿ ವರದರಾಜು ಮುಡಿ ತೆಗಿತಾ ಇದ್ದಾರೆ, ಮಂಡ್ಯ ತೆಗಿತಾ ಇದ್ದಾರೆ. ವರದರಾಜು ಅವರು ದೇವಸ್ಥಾನದ ಹಿಂಭಾಗ ಮಂಡ್ಯ ತೆಗಿಸ್ತಕ್ಕಂಥವ್ರು, ಮುಡಿ ತೆಗಿಸ್ತಕ್ಕಂಥವ್ರು ದೇವಸ್ಥಾನದ ಹಿಂಭಾಗದಲ್ಲಿ ತೆಗೆಸಬೇಕಾಗಿ ವಿನಂತಿ. ಊಟದ ಸರದಿ ಸಾಲಿನಲ್ಲಿ ಬಂದು ಪ್ರತ್ಯೇಕವಾಗಿ ನಿಮಗೆ ಸ್ಥಳಾವಕಾಶ ಮಾಡಲಾಗಿದೆ. ಅಲ್ಲಿ ಕುತ್ಕೊಂಡು ಪ್ರಸಾದ ನಿಮಗೆ ಎಷ್ಟು ಬೇಕಾದ ಪ್ರವೇಶವಾಗಲಿದೆ. ಅಗ್ನಿಕುಂಡ ಪ್ರವೇಶಕ್ಕೆ ಸ್ಥಳಾವಕಾಶ ಮಾಡಿಕೊಟ್ಟು ನೂಕು ನುಗ್ಗಲಿಲ್ಲದಂತೆ ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟು ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ನಾವು ಅವಲಂಬಿಸಬೇಕಾಗುತ್ತೆ. ಹಾಗಾದ್ರೆ ಇದು ನಿಮ್ಮ ಶಕ್ತಿ ಕೊಡುವುದಾಗಿದ್ರೆ ನೀವು ನಿಮ್ಮ ಶಕ್ತಿ ಅನುಸಾರವಾಗಿ ಶ್ರೀ ಶನೇಶ್ವರ ಸ್ವಾಮಿ ಅವರಿಗೆ ಒಂದು ಅವರ ಅನುಗ್ರಹ ನಮ್ಮ ಮೇಲೆ ಬೀಳೋ ಹಾಗೆ ನಾವು ನಮ್ಮ ಶಕ್ತಿ ಅನುಸಾರವಾಗಿ ಯಾರಿಗೆ ಅವಶ್ಯಕತೆ ಇರುತ್ತೆ ಅವರಿಗೆ ದಾನ ಧರ್ಮವನ್ನ ಮಾಡೋದರ ಮುಖಾಂತರ, ಅದರಲ್ಲೂ ದೇವಾಲಯಗಳಲ್ಲಿ ನಡೆಯುವಂತಹ ಧಾರ್ಮಿಕ ಕ್ಷೇತ್ರ ಶನೇಶ್ವರ ಸ್ವಾಮಿಯವರ ಅಗ್ನಿಕೊಂಡ ಮಹೋತ್ಸವ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಡೆಯುತ್ತೆ. ಅಲ್ಲಿ ನೂಕು ನುಗ್ಗಲು ಆಗ್ತಾ ಇದೆ. ನೂಕು ನುಗ್ಗಲು ಆದಂತಹ ಸಂದರ್ಭದಲ್ಲಿ ನಿಮ್ಮ ವಸ್ತುಗಳಿಗೆ, ನಿಮ್ಮ ಸಾಮಗ್ರಿಗಳಿಗೆ, ನಿಮ್ಮ ಮಕ್ಕಳ ಬಗ್ಗೆ, ಒಡವೆ ಮೊಬೈಲ್ಗಳ ಬಗ್ಗೆ, ಪರ್ಸ್ಗಳ ಬಗ್ಗೆ ತಾವು ಎಚ್ಚರಿಕೆಯನ್ನು ವಹಿಸಬೇಕು ಅಂತ ವಿನಂತಿಯನ್ನ ಮಾಡಿಕೊಳ್ಳಲಾಗ್ತಿದೆ. ಮಹಿಳೆಯರು, ವಯಸ್ಸಾದಂತಹ ವೃದ್ಧರು, ಮಕ್ಕಳು ಶ್ರೀ ಶನೇಶ್ವರ ಸ್ವಾಮಿಯವರ ಅಗ್ನಿಕೊಂಡ ವೀಕ್ಷಣೆಗೆ LED ಬಾರ್ನಲ್ಲಿ ಶನೇಶ್ವರ ಸ್ವಾಮಿಯವರ ಅಗ್ನಿಕುಂಡ ಮಾಡಬಹುದು, ವೀಕ್ಷಿಸಬಹುದು ಅಂತ ವಿನಂತಿಯನ್ನ ಮಾಡಿಕೊಳ್ಳಲಾಗ್ತದೆ. ದೇವಸ್ಥಾನದ ಬೇರೆಯವರಿಗೆ ಅದು ಇದು ಸಹ ಅವ್ರಿಗೆ ಸೇವೆಯನ್ನು ಮಾಡುವಂತಹ ಪರಿಸ್ಥಿತಿ ಬರುತ್ತೆ. ಒಂಟಿ ಬಾಳು, ಹಾಗೆ ಕೆರೆವಾಸ, ಹಾಲು, ಹಸಿವು, ಮತ್ತೆ ದೀರ್ಘ ರೋಗಕ್ಕೆ ತುತ್ತಾಗ್ಬಿಡ್ತೀವಿ. ಇವೆಲ್ಲ ಏನಂದ್ರೆ ಶನೇಶ್ವರ ಸ್ವಾಮಿ ನಮ್ಮಲ್ಲಿರುವಂತಹ ಅಜ್ಞಾನವನ್ನ, ಅಹಂಕಾರವನ್ನ ತುಳಿದು ಮುಖಾಂತರ ಶನಿದೇವನ ಒಂದು ಸ್ಮರಣೆಯನ್ನ. ಸಪ್ತಮ ಗ್ರಹ ಶನಿದೇವಾಯ ನಮಃ, ಗ್ರಹಗಳ ಶೋಭಿತಾಯ ನಮಃ, ಪುರನರ.